ಜೈ ಜೈ ಮಲಕಾರಿ ಸಿದ್ಧ, ಜೈ ಜೈ ಆರ್ಯಾಣ ಸಿದ್ಧ, ಜೈ ಜೈ ಮಲಕಾರಿ ಸಿದ್ಧ, ಜೈ ಜೈ ಆರ್ಯಾಣ.
ದೀಪದ ಬೆಳಕಿನಲ್ಲಿ ಕತ್ತಲು ದೂರ ಸರಿಯುವಂತೆ ನಮ್ಮಲ್ಲಿ ಇರುವ ಕೋಪ, ಅಹಂ ದೂರವಾಗಲಿ, ಪ್ರೀತಿಯ ಬೆಳಕು ಹರಡಲಿ. ದೀಪಾವಳಿ ಹಬ್ಬದ ಮತ್ತು ಭಂಡಾರದ ಒಡೆಯ ಯಲಬರಟ್ಟಿ ಅರಣ್ಯ ಸಿದ್ದೇಶ್ವರ ಕಳಸಾರೋಹಣ ಹಾಗೂ ಲಕ್ಷ ದೀಪೋತ್ಸವಕ್ಕೆ ಆಗಮಿಸುವ ಸರ್ವರಿಗೂ ಆದರದ ಸ್ವಾಗತ, ಸುಸ್ವಾಗತ. ಸ್ವಾಗತ ಕೋರುವವರು ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರು ಮತ್ತು ಬಸವೇಶ್ವರ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಸಂಸ್ಥಾಪಕ ಅಧ್ಯಕ್ಷರು, ಕೆಪಿ ಮಗಿನವರ್ ಸೌಹಾರ್ದ ಸಹಕಾರಿ ಸಂಘ ಪರಮಾನಂದವಾಡಿ ಶಾಖೆಯ ನಿರ್ದೇಶಕರು, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಶಿಕ್ಷಣ ಪ್ರೇಮಿಗಳು, ಬಡವರ ಬಂಧು, ದೀನ ದಲಿತರ ಉದ್ಧಾರಕರು ಆದ ಅಶೋಕಣ್ಣ ಗುಡೋಡಗಿ ಇವರಿಂದ ಹಾಗೂ ಮುಖ್ಯ ಬಸವೇಶ್ವರ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ಕಾರ್ಯನಿರ್ವಾಹಕ ಅಧಿಕಾರಿಗಳು ಪ್ರಕಾಶ ಮಲ್ಲಪ್ಪ ಕುಚನೂರ.
ಸಿದ್ಧರ ಧ್ಯಾನ ಮಾಡೋಣ ಬಾರ, ಸಿದ್ಧರ ಧ್ಯಾನ ಮಾಡೋಣ ಬಾರ, ಮಾಡಿದ ಪಾಪ ಎಲ್ಲ ದೂರ. ಜೈ ಜೈ ಮಲ್ಲಕಾರಿ ಸಿದ್ಧ, ಜೈ ಜೈ ಆರಾಣ ಸಿದ್ಧ.